ಬೆಳಿಗ್ಗೆ ಹನ್ನೊಂದು ಗಂಟೆ. ಒಂದು ದೊಡ್ಡ ಬ್ಯಾಂಕ್ಗೆ ಒಬ್ಬರು ವೃದ್ಧ ವ್ಯಕ್ತಿ ಬಂದರು. ಸಾಮಾನ್ಯವಾದ ಬಟ್ಟೆಯನ್ನು ಹಾಕಿಕೊಂಡಿದ್ದರು. ಇವರ ಕೈಯಲ್ಲಿ ಒಂದು ಹಳೆಯ ಲೆಟರ್ ಕಾಗದ ಇತ್ತು. ಇದನ್ನ ತಗೊಂಡು ತಾತ ಬ್ಯಾಂಕ್ ಒಳಗೆ ಹೋಗ್ತಾರೆ. ಆದರೆ ಬ್ಯಾಂಕ್ ಒಳಗೆ ಈ ವಯಸ್ಸಾದ ವ್ಯಕ್ತಿ ಹೋಗ್ತಾ ಇದ್ದ ಹಾಗೆ ಅಲ್ಲಿದ್ದ ಎಲ್ಲ ಗ್ರಾಹಕರು ಮತ್ತು ಬ್ಯಾಂಕ್ ಸಿಬ್ಬಂದಿ ಈ ಅಜ್ಜನನ್ನ ವಿಚಿತ್ರವಾಗಿ ನೋಡೋಕೆ ಶುರು ಮಾಡ್ತಾರೆ. ಈ ವಯಸ್ಸಾದ ವ್ಯಕ್ತಿಯ ಹೆಸರು ಹರ್ಪಾಲ್ ಸಿಂಗ್. ಹರ್ಪಾಲ್ ಸಿಂಗ್ ಒಂದು ಕೈನಲ್ಲಿ ಊರುಗೋಲು ಮತ್ತು ಇನ್ನೊಂದು ಕೈನಲ್ಲಿ ಹಳೆಯ ಲೆಟರ್ ಹಿಡಿದುಕೊಂಡಿದ್ದರು. ನಿಧಾನವಾಗಿ ಹರ್ಪಾಲ್ ಸಿಂಗ್ ಕೌಂಟರ್ ಬಳಿ ಹೋಗ್ತಾ ಇರ್ತಾರೆ. ಈ ಕೌಂಟರ್ ಬ್ಯಾಂಕ್ಗೆ ಬರುವಂತಹ ಗ್ರಾಹಕರಿಗೆ ಸಹಾಯ ಮಾಡುವಂತಹ ಕೌಂಟರ್. ಈ ಕೌಂಟರ್ನಲ್ಲಿ ಒಬ್ಬರು ಮಹಿಳಾ ಸಿಬ್ಬಂದಿ ಕೂತುಕೊಂಡಿದ್ದರು. ಈ ಮಹಿಳೆಯ ಹೆಸರು ಸಂಗೀತ. ಹರ್ಪಾಲ್ ಸಿಂಗ್ ಮೆಲ್ಲನೆ ನಡ್ಕೊಂಡು ಸಂಗೀತ ಬಳಿ ಬರ್ತಾರೆ. ಬ್ಯಾಂಕ್ ಒಳಗಿದ್ದ ಎಲ್ಲರ ಕಣ್ಣುಗಳು ಹರ್ಪಾಲ್ ಸಿಂಗ್ ಮೇಲೇನೆ ಇತ್ತು. ಯಾಕೆಂದ್ರೆ ಹರ್ಪಾಲ್ ಸಿಂಗ್ ಹಳೆಯ ಸಾಧಾರಣವಾದ ಬಟ್ಟೆ ಹಾಕೊಂಡು ಒಂದು ದೊಡ್ಡ ಬ್ಯಾಂಕ್ಗೆ ಬಂದಿದ್ದರು. ಸಂಗೀತ ಬಳಿ ಬಂದ ಹರ್ಪಾಲ್ ಸಿಂಗ್, ಮೇಡಮ್ ಸ್ವಲ್ಪ ನನ್ನ ಅಕೌಂಟ್ನ ಚೆಕ್ ಮಾಡಿ, ಸರಿಯಾಗಿ ಅಕೌಂಟ್ ಯಾಕೋ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ತನ್ನ ಕೈಯಲ್ಲಿದ್ದ ಲೆಟರ್ನ ಸಂಗೀತಗೆ ಕೊಡಲು ಮುಂದಾಗ್ತಾರೆ. ಆದರೆ ಸಂಗೀತ ಹರ್ಪಾಲ್ ಸಿಂಗ್ನ ಬಟ್ಟೆಯನ್ನ ನೋಡಿ ಜಡ್ಜ್ ಮಾಡ್ತಾಳೆ. ಅಜ್ಜ, ನೀವು ಯಾವುದೋ ತಪ್ಪಾದ ಬ್ಯಾಂಕ್ಗೆ ಬಂದಿದ್ದೀರಾ ಅನ್ಸುತ್ತೆ, ನನಗೆ ಅನಿಸುತ್ತೆ ನಿಮ್ಮ ಅಕೌಂಟ್ ಈ ಬ್ಯಾಂಕ್ನಲ್ಲಿ ಇಲ್ಲ ಅಂತ ಸಂಗೀತ ಹೇಳ್ತಾಳೆ. ಆಗ್ಲೇ ಹರ್ಪಾಲ್ ಸಿಂಗ್ ವಿನಮ್ರತೆಯಿಂದ, ಮಗಳೇ ಒಂದು ಬಾರಿ ನೀನು ಚೆಕ್ ಮಾಡಿ ನೋಡು, ನನ್ನ ಅಕೌಂಟ್ ಇದೇ ಬ್ಯಾಂಕ್ನಲ್ಲಿ ಇರ್ಬೋದು ಅಂತ ಹೇಳ್ತಾರೆ. ಲೆಟರ್ನ ಇಸ್ಕೊಂಡು ಟೇಬಲ್ ಮೇಲೆ ಇಟ್ಟು, ಅಜ್ಜ ಸ್ವಲ್ಪ ಟೈಮ್ ಆಗುತ್ತೆ, ನೀವು ಸ್ವಲ್ಪ ಸಮಯ ಕಾಯಬೇಕು ಅಂತ ಸಂಗೀತ ಹೇಳ್ತಾಳೆ. ಬ್ಯಾಂಕ್ನಲ್ಲಿದ್ದ ಬೇರೆ ಗ್ರಾಹಕರ ಕೆಲಸಗಳನ್ನು ಸಂಗೀತ ಮಾಡೋಕೆ ಶುರು ಮಾಡ್ತಾಳೆ. ಹರ್ಪಾಲ್ ಸಿಂಗ್ ಅಲ್ಲೇ ನಿಂತು ಕಾಯ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ, ಮಗಳೇ ನೀನು ಬ್ಯುಸಿಯಾಗಿದ್ರೆ ಮ್ಯಾನೇಜರ್ಗೆ ಫೋನ್ ಮಾಡ್ತೀಯಾ? ನನಗೂ ಮ್ಯಾನೇಜರ್ ಹತ್ತಿರ ಸ್ವಲ್ಪ ಕೆಲಸ ಇದೆ, ನಾನು ಮ್ಯಾನೇಜರ್ನ ಭೇಟಿ ಮಾಡಬೇಕು ಅಂತ ಹರ್ಪಾಲ್ ಸಿಂಗ್ ತಾತ ಸಂಗೀತಾಗೆ ಹೇಳ್ತಾರೆ. ಇಷ್ಟವಿಲ್ಲದಿದ್ದರೂ ಸಂಗೀತ ಫೋನ್ ಎತ್ತಿ ಮ್ಯಾನೇಜರ್ ನಂಬರ್ಗೆ ಡಯಲ್ ಮಾಡಿ, ಒಬ್ಬರು ವಯಸ್ಸಾದ ವ್ಯಕ್ತಿ ನಿಮ್ಮನ್ನು ಭೇಟಿ ಮಾಡಬೇಕಂತ ಇದ್ದಾರೆ ಸರ್, ನೀವು ಎಸ್ ಅಂದರೆ ನಿಮ್ಮ ಕ್ಯಾಬಿನ್ ಒಳಗೆ ಕಳಿಸ್ತೀನಿ ಅಂತ ಸಂಗೀತ ಫೋನ್ನಲ್ಲಿ ಬ್ಯಾಂಕ್ ಮ್ಯಾನೇಜರ್ಗೆ ಹೇಳ್ತಾಳೆ. ಮ್ಯಾನೇಜರ್ ತನ್ನ ಕ್ಯಾಬಿನ್ ಒಳಗಡೆಯಿಂದಲೇ ಹರ್ಪಾಲ್ ಸಿಂಗ್ನ ನೋಡ್ತಾರೆ. ಹರ್ಪಾಲ್ ಸಿಂಗ್ ತುಂಬಾನೇ ಸಾಧಾರಣವಾಗಿ ಕಾಣಿಸ್ತಾ ಇದ್ರು, ಬಡವನಂತೆ ಕಾಣಿಸ್ತಾ ಇದ್ರು. ಆಗ ಫೋನ್ನಲ್ಲಿ ಆತ ನಮ್ಮ ಬ್ಯಾಂಕ್ ಕಸ್ಟಮರ್ ಅಥವಾ ಸುಮ್ಮನೆ ಹಾಗೆ ಬ್ಯಾಂಕ್ ಒಳಗೆ ಬಂದು ಬಿಟ್ಟಿದ್ದಾನಾ? ಮ್ಯಾನೇಜರ್ ಕೇಳ್ತಾರೆ. ಸರ್, ಈ ವಿಷಯ ನನಗೂ ಗೊತ್ತಿಲ್ಲ ಸರ್, ಆದರೆ ಈ ಅಜ್ಜ ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಒಳಗಡೆ ಕಳಿಸಲಾ ಅಥವಾ ಬೇಡವಾ ಅಂತ ಸಂಗೀತ ಕೇಳ್ತಾಳೆ. ಅಯ್ಯೋ ಬೇಡ ಸಂಗೀತ, ಕಳಿಸ್ಬೇಡ, ಇಂಥವರಿಗೆಲ್ಲ ನನ್ನ ಬಳಿ ಸಮಯ ಇಲ್ಲ. ಒಂದು ಕೆಲಸ ಮಾಡು ಸಂಗೀತ, ಆ ತಾತನನ್ನ ಸ್ವಲ್ಪ ಹೊತ್ತು ಕೂತು ಕಾಯುವಂತೆ ಹೇಳು, ಆತ ಕಾದು ಕಾದು ಆಮೇಲೆ ಅವನೇ ಹೋಗ್ತಾನೆ ಅಂತ ಮ್ಯಾನೇಜರ್ ಹೇಳ್ತಾರೆ.
ಸರಿ ಸರ್ ಅಂತ ಹೇಳಿ ಸಂಗೀತ ಹರ್ಪಾಲ್ ಸಿಂಗ್ನ ಬ್ಯಾಂಕ್ ವೇಟಿಂಗ್ ರೂಮ್ನಲ್ಲಿ ಹೋಗಿ ಕಾಯುವಂತೆ ಹೇಳ್ತಾಳೆ. ಅಜ್ಜ, ನೀವು ಅಲ್ಲಿ ಹೋಗಿ ಕಾಯಿರಿ, ಮ್ಯಾನೇಜರ್ ಸ್ವಲ್ಪ ಸಮಯದಲ್ಲಿ ಫ್ರೀ ಆಗ್ತಾರೆ, ಆಮೇಲೆ ನಿಮ್ಮನ್ನು ಭೇಟಿ ಆಗ್ತಾರೆ ಅಂತ ಸಂಗೀತ ಅಜ್ಜನಿಗೆ ಹೇಳ್ತಾಳೆ. ಆಮೇಲೆ ಹರ್ಪಾಲ್ ಸಿಂಗ್ ನಿಧಾನವಾಗಿ ನಡೆಯುತ್ತಾ ವೇಟಿಂಗ್ ರೂಮ್ಗೆ ಹೋಗಿ ಮೂಲೆಯಲ್ಲಿ ಇದ್ದಂತಹ ಚೇರೊಂದರ ಮೇಲೆ ಕೂತುಕೊಳ್ತಾರೆ. ಬ್ಯಾಂಕ್ನಲ್ಲಿ ಇದ್ದವರೆಲ್ಲ ಈಗಲೂ ಕೂಡ ಹರ್ಪಾಲ್ ಸಿಂಗ್ನನ್ನೇ ನೋಡ್ತಾ ಇದ್ದರು. ಯಾಕೆಂದರೆ ಈ ಬ್ಯಾಂಕಿಗೆ ಬರ್ತಿದ್ದ ಗ್ರಾಹಕರೆಲ್ಲ ಶ್ರೀಮಂತ ವ್ಯಕ್ತಿಗಳು, ಒಳ್ಳೆಯ ಬ್ರ್ಯಾಂಡೆಡ್ ಬಟ್ಟೆ, ಸೂಟು ಬೂಟು ಹಾಕೊಂಡು ಬ್ಯಾಂಕ್ಗೆ ಬರ್ತಾ ಇದ್ರು. ಆದರೆ ಹರ್ಪಾಲ್ ಸಿಂಗ್ ಸಾಧಾರಣ ಬಟ್ಟೆ ಹಾಕಿಕೊಂಡಿದ್ದರು. ನೋಡೋಕೆ ಇವರ ಅಕೌಂಟ್ ಈ ಶ್ರೀಮಂತರ ಬ್ಯಾಂಕ್ನಲ್ಲಿ ಇದೆ ಅಂತಾನೆ ಅನಿಸ್ತಾ ಇರಲಿಲ್ಲ. ಯಾಕೆಂದರೆ ಈ ಬ್ಯಾಂಕ್ನಲ್ಲಿ ಬರೀ ಶ್ರೀಮಂತರ ಅಕೌಂಟ್ಗಳೇ ಜಾಸ್ತಿ ಇತ್ತು. ಇಂತಹ ಬ್ಯಾಂಕ್ನಲ್ಲಿ ಹರ್ಪಾಲ್ ಸಿಂಗ್ರ ಅಕೌಂಟ್ ಇದೆ ಅಂತ ಯಾರಿಗೂ ಅನಿಸ್ತಾ ಇರಲಿಲ್ಲ. ಇದೇ ಕಾರಣದಿಂದ ಹರ್ಪಾಲ್ ಸಿಂಗ್ ಆಕರ್ಷಣೆಯ ಕೇಂದ್ರವಾಗಿದ್ದರು. ಎಲ್ಲರೂ ಗುರಾಯಿಸ್ಕೊಂಡು ಹರ್ಪಾಲ್ ಸಿಂಗ್ನನ್ನೇ ನೋಡ್ತಾ ಇದ್ರು. ಹಾಗೆ ತರತರವಾಗಿ ಅಜ್ಜನ ಬಗ್ಗೆ ವ್ಯಂಗ್ಯದಿಂದ ಕಸ್ಟಮರ್ಗಳು ಮತ್ತು ಬ್ಯಾಂಕ್ ಸಿಬ್ಬಂದಿ ಮಾತನಾಡಿಕೊಳ್ತಾ ಇದ್ರು. ಇವರೆಲ್ಲರ ವ್ಯಂಗ್ಯ ಮಾತುಗಳು ಹರ್ಪಾಲ್ ಸಿಂಗ್ಗೆ ಕೇಳಿಸ್ತಾ ಇತ್ತು. ಆದರೆ ಅವರೆಲ್ಲರ ಮಾತುಗಳನ್ನು ಇಗ್ನೋರ್ ಮಾಡಿ ತನ್ನ ನಂಬರ್ ಯಾವಾಗ ಬರುತ್ತೆ ಅಂತ ಅಜ್ಜ ಕಾಯ್ತಾ ಇದ್ರು. ಸ್ವಲ್ಪ ಸಮಯದಲ್ಲೇ ಮ್ಯಾನೇಜರ್ ಬರ್ತಾರೆ, ಆಗ ಮ್ಯಾನೇಜರ್ ಬಳಿ ಮಾತನಾಡೋಣ ಅಂತ ಹರ್ಪಾಲ್ ಸಿಂಗ್ ಅಂದುಕೊಳ್ತಾರೆ. ಈ ಬ್ಯಾಂಕ್ ಒಳಗಡೆ ಮತ್ತೊಬ್ಬ ಪವನ್ ಎಂಬ ಹೆಸರಿನ ವ್ಯಕ್ತಿ ಪಿ ಒನ್ ಆಗಿ ಕೆಲಸ ಮಾಡ್ತಾ ಇದ್ದ. ಪವನ್ ಸ್ವಲ್ಪ ಸಮಯದ ಹಿಂದೆ ಹೊರಗಡೆ ಹೋಗಿದ್ದ. ಆಮೇಲೆ ಬ್ಯಾಂಕ್ಗೆ ಬಂದ. ಪವನ್ ಒಬ್ಬರು ವಯಸ್ಸಾದ ವ್ಯಕ್ತಿ ವೇಟಿಂಗ್ ರೂಮ್ನಲ್ಲಿ ಕೂತಿದ್ದಾರೆ ಮತ್ತು ಇವರನ್ನೇ ಎಲ್ಲರೂ ನೋಡ್ತಾ ಇದ್ದಾರೆ. ಇವರ ಬಗ್ಗೆ ಎಲ್ಲರೂ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ. ಕೆಲವರು ಇವನು ಭಿಕ್ಷುಕ ಅಂತ ಹೇಳ್ತಾ ಇದ್ರೆ, ಇನ್ನು ಕೆಲವರು ಈತನ ಅಕೌಂಟ್ ಈ ಬ್ಯಾಂಕ್ನಲ್ಲಿ ಇರೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ರು. ಇವನು ಇಲ್ಲಿಗೆ ಹೇಗೆ ಬಂದ? ಬ್ಯಾಂಕ್ನವರು ಈ ಮುದುಕನನ್ನ, ಬಡ ಮುದುಕನನ್ನ ಯಾಕೆ ಇನ್ನು ಕೂರಿಸಿಕೊಂಡಿದ್ದಾರೆ? ಈ ರೀತಿಯ ಮಾತುಗಳನ್ನ ಹರ್ಪಾಲ್ ಸಿಂಗ್ ಬಗ್ಗೆ ಬ್ಯಾಂಕ್ನಲ್ಲಿದ್ದ ಜನಗಳು ಮತ್ತು ಸಿಬ್ಬಂದಿಗಳು ಮಾತಾಡ್ತಾ ಇದ್ರು. ಇವರೆಲ್ಲರ ಮಾತುಗಳನ್ನ ಪಿ ಒನ್ ಆದ ಪವನ್ ಕೇಳಿಸಿಕೊಳ್ತಾನೆ. ಪವನ್ ಸೀದಾ ಹರ್ಪಾಲ್ ಸಿಂಗ್ ಬಳಿ ಬರ್ತಾನೆ. ತುಂಬಾನೇ ವಿನಮ್ರತೆಯಿಂದ, ಅಜ್ಜ, ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ? ನಿಮಗೆ ಏನು ಕೆಲಸ ಆಗಬೇಕಿತ್ತು ಅಂತ ಪವನ್ ಕೇಳ್ತಾನೆ. ಪವನ್ಗೆ ಇದೆಲ್ಲ ತುಂಬಾನೇ ಬೇಸರವಾಗುವಂತೆ ಮಾಡಿತ್ತು. ವಯಸ್ಸಾದ ವ್ಯಕ್ತಿಯ ಪರಿಸ್ಥಿತಿ ನೋಡಿ ಪವನ್ ತುಂಬಾನೇ ದುಃಖ ಪಡ್ತಾನೆ. ಇದೇ ಕಾರಣದಿಂದ ಪವನ್ ವೃದ್ಧನ ಬಳಿ ವಿಚಾರಿಸಲು ಹೋಗಿದ್ದ. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಮ್ಯಾನೇಜರ್ನ ಭೇಟಿ ಮಾಡಬೇಕಿತ್ತು ಅಂತ ಹರ್ಪಾಲ್ ಸಿಂಗ್ ಪವನ್ಗೆ ಹೇಳ್ತಾರೆ. ಆಯಿತು ಅಜ್ಜ, ನೀವು ಸ್ವಲ್ಪ ಸಮಯ ಇಲ್ಲೇ ಕೂತ್ಕೊಂಡು ವೇಟ್ ಮಾಡಿ, ನಾನು ಈಗಲೇ ಮ್ಯಾನೇಜರ್ ಹತ್ತಿರ ಮಾತನಾಡಿಕೊಂಡು ಬರ್ತೀನಿ ಅಂತ ಪವನ್ ಹೇಳ್ತಾನೆ. ಆಮೇಲೆ ಪವನ್ ಸೀದಾ ಮ್ಯಾನೇಜರ್ ಕ್ಯಾಬಿನ್ ಬಳಿ ಹೋಗ್ತಾನೆ. ಮ್ಯಾನೇಜರ್ಗೆ ವಯಸ್ಸಾದ ವ್ಯಕ್ತಿಯ ವಿಷಯನ ಹೇಳ್ತಾನೆ. ಆದರೆ ಮೊದಲೇ ಮ್ಯಾನೇಜರ್ಗೆ ಹಿರಿಯ ವ್ಯಕ್ತಿಯ ಬಗ್ಗೆ ಗೊತ್ತಿತ್ತು. ಸಂಗೀತ ಫೋನ್ ಮಾಡಿ ಹೇಳಿದ್ದಳು. ಗೊತ್ತು ಪವನ್, ನನಗೆ, ನಾನೇ ಅವರನ್ನು ಅಲ್ಲಿ ಕೂರಿಸಿದ್ದೀನಿ.
ಸ್ವಲ್ಪ ಹೊತ್ತು ಅಲ್ಲೇ ಕುಳಿತುಕೊಂಡು ಆಮೇಲೆ ಎದ್ದು ಹೋಗ್ತಾನೆ ಬಿಡು ಅಂತ ಹೇಳಿ ಮ್ಯಾನೇಜರ್ ಪವನ್ಗೆ ಬೇರೆ ಕೆಲಸ ಮಾಡುವಂತೆ ಹೇಳ್ತಾರೆ. ನೀನು ಆ ಮುದುಕನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಅಂತ ಪವನ್ಗೆ ಮ್ಯಾನೇಜರ್ ಹೇಳ್ತಾರೆ. ಪವನ್ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ಪಾಪ ಹರ್ಫಲ್ ಸಿಂಗ್ ಕಾಯುತ್ತಾ ಕೂತು ಒಂದು ಗಂಟೆ ಕಳೆದಿತ್ತು. ಒಂದು ಗಂಟೆ ತನಕ ಹರ್ಫಲ್ ಸಿಂಗ್ ತಾಳ್ಮೆಯಿಂದ ಕಾಯ್ತಾರೆ. ಆದರೆ ಆಮೇಲೆ ಸಹಿಸಿಕೊಳ್ಳಲು ಆಗೋದಿಲ್ಲ. ಹರ್ಫಲ್ ಸಿಂಗ್ ಮೇಲೆ ಎದ್ದು ಮ್ಯಾನೇಜರ್ ಕ್ಯಾಬಿನ್ ಬಳಿ ಹೋಗೋಕೆ ಶುರು ಮಾಡ್ತಾರೆ. ಮ್ಯಾನೇಜರ್ ಕ್ಯಾಬಿನ್ ಬಳಿ ಹರ್ಫಲ್ ಸಿಂಗ್ ಬರ್ತಾ ಇರೋದನ್ನ ಮ್ಯಾನೇಜರ್ ಗಮನಿಸುತ್ತಾರೆ. ತಕ್ಷಣ ಎದ್ದು ನಿಂತು ಮ್ಯಾನೇಜರ್ ಕ್ಯಾಬಿನ್ನಿಂದ ಹೊರಗಡೆ ಬಂದು ಹರ್ಪಲ್ ಸಿಂಗ್ ಎದುರೇ ಬಂದು ನಿಂತುಕೊಳ್ಳುತ್ತಾರೆ. ಮುಖ ಗಂಭೀರವಾಗಿ ಮಾಡಿಕೊಂಡು, ಮುಖನ ಸೀರಿಯಸ್ ಮಾಡಿಕೊಂಡು, ಹೇಳಿ ಅಜ್ಜ, ನಿಮಗೆ ಏನಾಗಬೇಕಿತ್ತು? ಬ್ಯಾಂಕ್ ಮ್ಯಾನೇಜರ್ ಕೇಳ್ತಾರೆ. ಹರ್ಫಲ್ ಸಿಂಗ್ ತನ್ನ ಕೈಯಲ್ಲಿದ್ದ ಲೆಟರ್ನ ಮುಂದೆ ಮಾಡಿ, ಮಗು ಇಲ್ಲಿ ನೋಡು, ನನ್ನ ಬ್ಯಾಂಕ್ ಡೀಟೇಲ್ಸ್ ಈ ಲೆಟರ್ನಲ್ಲಿ ಇದೆ. ನನ್ನ ಬ್ಯಾಂಕ್ ಅಕೌಂಟ್ ಬ್ಲಾಕ್ ಆಗಿದೆ ಅನಿಸುತ್ತೆ. ಹಣ ಹಾಕೋಕ್ಕೆ ಆಗ್ತಾ ಇಲ್ಲ, ತೆಗಿಯೋಕ್ಕೂ ಆಗ್ತಾ ಇಲ್ಲ. ಸ್ವಲ್ಪ ನೋಡಿ ಹೇಳು ಏನು ಸಮಸ್ಯೆ ಆಗಿದೆ ಅಂತ ಹರ್ಫಲ್ ಸಿಂಗ್ ಹೇಳ್ತಾರೆ. ಮ್ಯಾನೇಜರ್ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಅಜ್ಜ, ಒಂದು ವೇಳೆ ಯಾರಾದರೂ ಬ್ಯಾಂಕ್ ಅಕೌಂಟ್ನಲ್ಲಿ ದುಡ್ಡು ಇಲ್ಲದಿದ್ದರೆ ಇದೇ ರೀತಿ ಆಗಿಬಿಡುತ್ತೆ. ನನ್ನ ಪ್ರಕಾರ ನೀವು ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಇಟ್ಟಿಲ್ಲ ಅಂತ ಅನಿಸುತ್ತೆ. ಇದೇ ಕಾರಣದಿಂದ ನಿಮ್ಮ ಅಕೌಂಟ್ನ ವಹಿವಾಟು ಬ್ಲಾಕ್ ಮಾಡಲಾಗಿದೆ ಎಂದು ಮ್ಯಾನೇಜರ್ ಹೇಳ್ತಾರೆ. ಸರಿ, ಒಂದು ಬಾರಿ ಮೊದಲು ನನ್ನ ಅಕೌಂಟ್ನ ಚೆಕ್ ಮಾಡಿ ನೋಡಿ, ಆಮೇಲೆ ನನಗೆ ನೀವು ಏನಾದರೂ ಹೇಳಿದರೆ ಚೆನ್ನಾಗಿರುತ್ತೆ. ಅಕೌಂಟ್ ನೋಡದೇನೆ ನೀವು ಈ ರೀತಿ ಹೇಳೋಕೆ ಹೇಗೆ ಸಾಧ್ಯ ಅಂತ ಹರ್ಫಲ್ ಸಿಂಗ್ ಮ್ಯಾನೇಜರ್ಗೆ ಪ್ರಶ್ನೆ ಮಾಡ್ತಾರೆ. ಮ್ಯಾನೇಜರ್ ನಗ್ತಾನೆ, ಅಜ್ಜ, ಇದು ವರ್ಷಗಳ ಅನುಭವ, ವರ್ಷಗಳಿಂದ ನಾನು ಇದೇ ಕೆಲಸನ ಮಾಡ್ತಾ ಬಂದಿದ್ದೀನಿ. ನಿಮ್ಮಂಥವರ ಮುಖ ನೋಡಿನೇ ನಾನು ಹೇಳಿಬಿಡ್ತೀನಿ ಯಾರು ಯಾವ ಥರ ಅಂತ, ಯಾರ ಅಕೌಂಟ್ನಲ್ಲಿ ಎಷ್ಟು ಹಣ ಇಟ್ಟಿರ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಿಮ್ಮ ಅಕೌಂಟ್ನಲ್ಲಿ ನನಗೆ ದುಡ್ಡು ಇರೋ ಹಾಗೆ ಕಾಣಿಸ್ತಾ ಇಲ್ಲ. ನೀವು ಇಲ್ಲಿಂದ ಆಚೆ ಹೋಗಿ, ನಮ್ಮ ಸಮಯ ಹಾಳು ಮಾಡಬೇಡಿ. ಎಲ್ಲ ಕಸ್ಟಮರ್ಗಳು ನಿಮ್ಮನ್ನೇ ನೋಡ್ತಾ ಇದ್ದಾರೆ. ಬ್ಯಾಂಕ್ ಒಳಗೆ ಬೇರೆ ರೀತಿಯ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂತ ಮ್ಯಾನೇಜರ್ ಹೇಳ್ತಾರೆ. ಹರ್ಫಲ್ ಸಿಂಗ್ ಲೆಟರ್ನ ಮ್ಯಾನೇಜರ್ ಟೇಬಲ್ ಮೇಲೆ ಇಟ್ಟು, ಸರಿ ಸರ್, ನಾನು ಹೋಗ್ತೀನಿ, ನೀವು ಈ ಲೆಟರ್ನಲ್ಲಿರುವ ಡೀಟೇಲ್ಸ್ನ ಒಂದು ಬಾರಿ ಖಂಡಿತ ಚೆಕ್ ಮಾಡಿ ನೋಡಿ ಅಂತ ಹೇಳಿ ಹರ್ಫಲ್ ಸಿಂಗ್ ಅಲ್ಲಿಂದ ಹೋಗ್ತಾರೆ. ಹರ್ಫಲ್ ಸಿಂಗ್ ಬ್ಯಾಂಕ್ನ ಬಾಗಿಲ ಬಳಿ ಬಂದಾಗ ಹಿಂದೆ ತಿರುಗಿ ನೋಡಿ, ಮಗು, ನೀನು ಮಾಡಿದ ತಪ್ಪಿಗೆ ನೀನು ದೊಡ್ಡ ಮೊತ್ತವನ್ನು ದಂಡ ತರಬೇಕಾಗುತ್ತೆ ಅಂತ ಹೇಳಿ ಹರ್ಫಲ್ ಸಿಂಗ್ ಬ್ಯಾಂಕ್ನಿಂದ ಆಚೆ ಬಂದು ಮೇನ್ ಗೇಟ್ ಬಳಿ ಬರ್ತಾರೆ. ಮೆಲ್ಲಗೆ ನಡ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ನೀನು ತುಂಬ ಅನುಭವಿಸಬೇಕಾಗುತ್ತೆ ಅಂತ ಅಜ್ಜ ಹೇಳಿದ ಮಾತುಗಳು ಕೇಳಿ ಮ್ಯಾನೇಜರ್ಗೆ ಸ್ವಲ್ಪ ಶಾಕ್ ಆಗುತ್ತೆ. ಆದರೆ ಬಿಡು, ವಯಸ್ಸಾದವನು ಸುಮ್ಮನೆ ಹೇಳಿರ್ತಾನೆ, ಏನು ಸಮಸ್ಯೆ ಆಗಲ್ಲ ಅಂತ ಅಂದ್ಕೊಂಡು ಮ್ಯಾನೇಜರ್ ತನ್ನ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗ್ತಾನೆ. ಟೇಬಲ್ ಮೇಲೆ ಹರ್ಫಲ್ ಸಿಂಗ್ ಕೊಟ್ಟಿದ್ದ ಲೆಟರ್ ಹಾಗೆ ಬಿದ್ದಿತ್ತು. ಈ ಲೆಟರ್ನಲ್ಲಿ ಹರ್ಫಲ್ ಸಿಂಗ್ನ ಬ್ಯಾಂಕ್ ಡೀಟೇಲ್ಸ್ ಇತ್ತು.
ಪಿ ಒನ್ ಆದ ಪವನ್ ಈ ಲೆಟರ್ನ ತಗೊಂಡು ತನ್ನ ಕಂಪ್ಯೂಟರ್ನ ಸರ್ವರ್ನಲ್ಲಿ ಲಾಗಿನ್ ಮಾಡಿ ಈ ಲೆಟರ್ ಒಳಗಿದ್ದ ಡೀಟೇಲ್ಸ್ನ ಚೆಕ್ ಮಾಡಲು ಶುರು ಮಾಡ್ತಾನೆ. ಹಳೆಯ ರೆಕಾರ್ಡ್ಗಳನ್ನೆಲ್ಲ ಓಪನ್ ಮಾಡಿ ನೋಡಿದಾಗ ಬ್ಯಾಂಕ್ಗೆ ಬಂದಿದ್ದ ವೃದ್ಧ ವ್ಯಕ್ತಿ ಅಜ್ಜ ಒಂದು ರೀತಿಯಲ್ಲಿ ಈ ಬ್ಯಾಂಕ್ನ ಓನರ್ ಎಂಬ ವಿಷಯ ಗೊತ್ತಾಗುತ್ತೆ. ಯಾಕಂದ್ರೆ ಈ ಬ್ಯಾಂಕ್ನ ಸಿಕ್ಸ್ಟಿ ಪರ್ಸೆಂಟ್ ಶೇರ್ಗಳು ಆ ಅಜ್ಜನ ಹೆಸರಿನಲ್ಲೇ ಇತ್ತು. ಇದನ್ನು ನೋಡಿ ಪವನ್ ಶಾಕ್ ಆಗ್ತಾನೆ. ಇನ್ನೂ ಕ್ಲಿಯರ್ ಆಗಿ ಡೀಟೇಲ್ಸ್ನ ಓದಲು ಶುರು ಮಾಡ್ತಾನೆ. ಎಸ್, ಕನ್ಫರ್ಮ್, ಆ ವೃದ್ಧ ವ್ಯಕ್ತಿ ಆ ಅಜ್ಜ ಈ ಬ್ಯಾಂಕಿನ ಓನರ್ ಆಗಿರ್ತಾನೆ. ನಂತರ ಪವನ್ ಆ ರಿಪೋರ್ಟ್ನ ಒಂದು ಕಾಪಿ ತೆಗಿತಾನೆ. ಆಮೇಲೆ ಬ್ಯಾಂಕ್ ಮ್ಯಾನೇಜರ್ನ ಬಳಿ ಬರ್ತಾನೆ. ಬ್ಯಾಂಕ್ ಮ್ಯಾನೇಜರ್ ತಮ್ಮ ಕ್ಯಾಬಿನ್ ಒಳಗಡೆ ಯಾರೋ ಒಬ್ಬ ಶ್ರೀಮಂತ ಗ್ರಾಹಕರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಸ್ಕೀಮ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು. ಪವನ್ ಬಾಗಿಲು ತಟ್ಟಿ ಕ್ಯಾಬಿನ್ ಒಳಗೆ ಹೋಗಲು ಪ್ರಯತ್ನ ಮಾಡ್ತಾನೆ. ಮ್ಯಾನೇಜರ್ ಸನ್ನೆ ಮಾಡಿ, ನೀನು ಯಾಕೆ ಮೀಟಿಂಗ್ ಮಧ್ಯದಲ್ಲಿ ಬಂದಿದ್ದೀಯಾ, ಡಿಸ್ಟರ್ಬ್ ಮಾಡಲು ಬಂದಿದ್ದೀಯಾ ಅಂತ ಪವನ್ನ ಕೇಳ್ತಾರೆ. ಪವನ್ ಸನ್ನೆ ಮಾಡ್ತಾ, ಸರ್ ಒಂದು ರಿಪೋರ್ಟ್ ಇದೆ ಸರ್, ಆ ಮುದುಕನದು, ನೀವು ಒಂದು ಬಾರಿ ಈ ರಿಪೋರ್ಟ್ ನೋಡಿ ಅಂತ ಹೇಳಿ ಆ ರಿಪೋರ್ಟ್ನ ಮ್ಯಾನೇಜರ್ ಟೇಬಲ್ ಮೇಲೆ ಪವನ್ ಇಡ್ತಾನೆ. ಮ್ಯಾನೇಜರ್ ಶ್ರೀಮಂತ ಕಸ್ಟಮರ್ಗೆ ಎಕ್ಸ್ಕ್ಯೂಸ್ ಕೇಳಿ, ನೋಡು ಪವನ್, ನನ್ನ ಬಳಿ ಚೀಪ್ ಜನಗಳಿಗೆ ಟೈಮ್ ಇಲ್ಲ ಅಂತ ಮ್ಯಾನೇಜರ್ ಹೇಳ್ತಾರೆ. ಸರ್ ಪ್ಲೀಸ್ ಸರ್, ಒಂದೇ ಒಂದು ಸಾರಿ ರಿಪೋರ್ಟ್ನ ತೆಗೆದು ನೋಡಿ ಸರ್ ಅಂತ ಪವನ್ ಹೇಳ್ತಾನೆ. ಆ ರಿಪೋರ್ಟ್ನ ಮ್ಯಾನೇಜರ್ ಸೈಡ್ಗೆ ತಳ್ಳಿ, ನನಗೆ ಅಂಥ ಕಸ್ಟಮರ್ಗಳ ಮೇಲೆ ಯಾವುದೇ ಆಸಕ್ತಿ ಇಲ್ಲ ಅಂತ ಹೇಳಿ ರಿಪೋರ್ಟ್ನ ವಾಪಸ್ ಪವನ್ಗೆ ಮ್ಯಾನೇಜರ್ ಕೊಡ್ತಾನೆ. ಪವನ್ ಆ ರಿಪೋರ್ಟ್ನ ಇಸ್ಕೊಂಡು ವಾಪಸ್ ತನ್ನ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ಬ್ಯಾಂಕ್ ಒಳಗಡೆ ವಾತಾವರಣ ಈಗ ಶಾಂತಿಯಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಸಂಜೆ ಆಗುತ್ತೆ. ಮಾರನೇ ದಿನ ನಿನ್ನೆ ಹರ್ಫಲ್ ಸಿಂಗ್ ಬಂದಿದ್ದ ಅದೇ ಸಮಯಕ್ಕೆ ಮತ್ತೆ ಹರ್ಫಲ್ ಸಿಂಗ್ ಬ್ಯಾಂಕಿಗೆ ಬರ್ತಾರೆ. ಆದರೆ ಇವತ್ತು ಹರ್ಫಲ್ ಸಿಂಗ್ ಒಬ್ಬರೇ ಬಂದಿರಲಿಲ್ಲ. ಇವತ್ತು ಇವರ ಜೊತೆ ಒಬ್ಬ ಸೂಟು ಬೂಟು ಹಾಕಿಕೊಂಡಿದ್ದ ಒಬ್ಬ ವ್ಯಕ್ತಿ ಕೂಡ ಬಂದಿದ್ದ. ಈತನ ಕೈನಲ್ಲಿ ಒಂದು ಬ್ರೀಫ್ ಕೇಸ್ ಕೂಡ ಇತ್ತು. ಒಳಗೆ ಬಂದ ನಂತರ ಎಲ್ಲರ ಗಮನವನ್ನ ತಮ್ಮ ಕಡೆಗೆ ಇವರು ಸೆಳೆಯುತ್ತಾರೆ. ಆಮೇಲೆ ಮ್ಯಾನೇಜರ್ ತಮ್ಮ ಬಳಿ ಬರುವಂತೆ ಸನ್ನೆ ಮಾಡ್ತಾರೆ. ಮ್ಯಾನೇಜರ್ ಕೂಡ ನಡುಗುತ್ತಾ ಕ್ಯಾಬಿನ್ನಿಂದ ಮೇಲೆ ಎದ್ದು ಹರ್ಫಲ್ ಸಿಂಗ್ ಮುಂದೆ ಬಂದು ನಿಂತುಕೊಳ್ತಾನೆ. ಆಗಲೇ ಹರ್ಫಲ್ ಸಿಂಗ್ ಮ್ಯಾನೇಜರ್ಗೆ ಈ ರೀತಿ ಹೇಳ್ತಾರೆ, ಮ್ಯಾನೇಜರ್ ಸರ್, ನಾನು ನಿಮಗೆ ಹೇಳಿದೆ ಅಲ್ವಾ, ನೀವು ತುಂಬ ದೊಡ್ಡ ಮೊತ್ತದ ದಂಡ ತರಬೇಕು ಅಂತ. ನೀವು ನಿನ್ನೆ ನನ್ನ ಜೊತೆ ನಡೆದುಕೊಂಡ ರೀತಿ ಒಂಚೂರು ಕೂಡ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಈಗ ನೀವು ನಿನ್ನೆ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲು ರೆಡಿಯಾಗಿ ಅಂತ ಹರ್ಫಲ್ ಸಿಂಗ್ ಹೇಳ್ತಾರೆ. ಈ ಮಾತು ಕೇಳಿ ಮ್ಯಾನೇಜರ್ ಸ್ವಲ್ಪ ಗಾಬರಿ ಆಗ್ತಾರೆ. ಆದರೆ ಈತ ನನಗೆ ಏನು ಶಿಕ್ಷೆ ಕೊಡ್ತಾನೆ, ಇವನು ಯಾರು ನನಗೆ ಶಿಕ್ಷೆ ಕೊಡೋಕೆ ಅಂತ ಮ್ಯಾನೇಜರ್ ಅಂದುಕೊಳ್ತಾರೆ. ಆಮೇಲೆ ಹರ್ಫಲ್ ಸಿಂಗ್ ಮಾತಾಡ್ತಾ, ಇವತ್ತಿಂದ ನಿನ್ನನ್ನು ಮ್ಯಾನೇಜರ್ ಕೆಲಸದಿಂದ ತೆಗೆದು ಹಾಕ್ತಾ ಇದ್ದೀನಿ, ನಿನ್ನ ಪೋಸ್ಟ್ಗೆ ಪಿ ಒನ್ ಆದ ಪವನ್ ಮ್ಯಾನೇಜರ್ ಮಾಡ್ತಾ ಇದ್ದೀನಿ, ನೀನು ಫೀಲ್ಡ್ ವರ್ಕ್ ಮಾಡಬೇಕು ಅಂತ ಹರ್ಪಾಲ್ ಸಿಂಗ್ ಹೇಳ್ತಾರೆ. ಶಾಕ್ ಆದ ಮ್ಯಾನೇಜರ್, ಇದೆಲ್ಲ ಮಾಡಲು ನೀವು ಯಾರು ನನ್ನನ್ನು ಕೆಲಸದಿಂದ ತೆಗೆಯೋಕೆ ಅಂತ ಮ್ಯಾನೇಜರ್ ಪ್ರಶ್ನೆ ಮಾಡ್ತಾರೆ. ನಾನು ಈ ಬ್ಯಾಂಕಿಗೆ ಒಂದು ರೀತಿಯಲ್ಲಿ ಓನರ್. ಹೇಗೆ ಅಂದರೆ ಈ ಬ್ಯಾಂಕ್ನ ಸಿಕ್ಸ್ಟಿ ಪರ್ಸೆಂಟ್ ಷೇರುಗಳು ನನ್ನ ಬಳಿ ಇದೆ. ನಿನ್ನನ್ನು ಕೆಲಸದಿಂದ ತೆಗೆಯುವ ಅಧಿಕಾರ ನನಗೆ ಇದೆ. ಹಾಗೆ ನಿನ್ನ ಜಾಗದಲ್ಲಿ ಬೇರೆಯವರನ್ನ ಕೂರಿಸುವ ಅಧಿಕಾರ ಕೂಡ ನನ್ನ ಬಳಿ ಇದೆ ಅಂತ ಹರ್ಪಾಲ್ ಸಿಂಗ್ ಹೇಳ್ತಾರೆ. ಈ ಮಾತು ಕೇಳಿ ಅಲ್ಲಿದ್ದ ಬ್ಯಾಂಕ್ ಸಿಬ್ಬಂದಿಗಳು, ನಿನ್ನೆನೂ ಆ ಬ್ಯಾಂಕಿಗೆ ಬಂದು ಇವತ್ತು ಕೂಡ ಬಂದಿದ್ದ ಗ್ರಾಹಕರು ಎಲ್ಲರೂ ಬೆಚ್ಚಿ ಬೀಳ್ತಾರೆ ಮತ್ತು ಶಾಕ್ ಆಗ್ತಾರೆ. ಹರ್ಪಾಲ್ ಸಿಂಗ್ನನ್ನ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡಲು ಶುರು ಮಾಡ್ತಾರೆ. ಆಮೇಲೆ ಹರ್ಪಾಲ್ ಸಿಂಗ್ ಜೊತೆ ಬಂದಿದ್ದ ಸೂಟು ಬೂಟು ಹಾಕಿದ ವ್ಯಕ್ತಿ ತನ್ನ ಬಳಿ ಇದ್ದ ಸೂಟ್ ಕೇಸ್ ಓಪನ್ ಮಾಡ್ತಾನೆ. ಓಪನ್ ಮಾಡಿದ ಬಳಿಕ ಅದರಿಂದ ಒಂದು ಡಾಕ್ಯುಮೆಂಟ್ ಹೊರಗಡೆ ತೆಗೆಯುತ್ತಾರೆ. ಇದು ಪವನ್ನ ಪ್ರಮೋಷನಲ್ ಲೆಟರ್. ಪಿ ಒನ್ ಆದ ಪವನ್ನನ್ನ ಬ್ಯಾಂಕ್ ಮ್ಯಾನೇಜರ್ ಮಾಡಲಾಗಿತ್ತು. ಆಮೇಲೆ ಮತ್ತೊಂದು ಲೆಟರ್ ತೆಗಿತಾನೆ. ಈ ಲೆಟರ್ ಬ್ಯಾಂಕ್ ಮ್ಯಾನೇಜರ್ಗೆ ಕೊಡ್ತಾನೆ. ಒಂದು ವೇಳೆ ನಿನಗೆ ಫೀಲ್ಡ್ ವರ್ಕ್ ಮಾಡೋಕೆ ಇಷ್ಟ ಇದ್ದರೆ ಆರಾಮವಾಗಿ ಮಾಡು, ಆದರೆ ಮ್ಯಾನೇಜರ್ ಆಗಿ ನೀನು ಈ ಬ್ಯಾಂಕ್ನಲ್ಲಿ ಮುಂದುವರಿಯಲು ಸಾಧ್ಯ ಇಲ್ಲ. ಇದನ್ನು ಕೇಳಿ ಮ್ಯಾನೇಜರ್ ಬೆವತು ಹೋಗ್ತಾನೆ. ನಿನ್ನೆ ತಾನು ಮಾಡಿದ ತಪ್ಪಿಗೆ ಮ್ಯಾನೇಜರ್ ಇವತ್ತು ಹರ್ಪಾಲ್ ಸಿಂಗ್ ಬಳಿ ಕ್ಷಮೆ ಕೇಳ್ತಾನೆ. ಆದರೆ ಹರ್ಪಾಲ್ ಸಿಂಗ್ ಮಾತಾಡಿ, ಯಾವ ವಿಷಯಕ್ಕೆ ಕ್ಷಮೆ ಕೇಳ್ತಾ ಇದೀಯಾ? ನಾನು ಯಾವ ಕಾರಣದಿಂದ ನಿನ್ನನ್ನು ಕ್ಷಮಿಸಬೇಕು? ನೀನು ನನ್ನ ಜೊತೆ ನಡೆದುಕೊಂಡ ರೀತಿ ಇದೆಯಲ್ಲ, ಅದು ಈ ಬ್ಯಾಂಕ್ ರೂಲ್ಸ್ಗೆ ವಿರುದ್ಧವಾಗಿದೆ. ನೀನು ಈ ಬ್ಯಾಂಕ್ನ ರೂಲ್ಸ್ಗಳನ್ನು ಓದಿಲ್ವಾ? ಇಲ್ಲಿ ಬಡವರು ಮತ್ತು ಶ್ರೀಮಂತರು ಅಂತ ಯಾವತ್ತೂ ಭೇದ ಭಾವ ಮಾಡಬಾರದು. ಎಲ್ಲರ ಜೊತೆ ಸಮಾನವಾಗಿ ನಡೆದುಕೊಳ್ಬೇಕು. ಯಾರಾದರೂ ಒಬ್ಬ ಸಿಬ್ಬಂದಿ ಭೇದ ಭಾವ ಮಾಡಿದರೆ ಅವರ ವಿರುದ್ಧ ತುಂಬ ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ. ಆದರೆ ನಾನು ನಿನಗೆ ಶಿಕ್ಷೆಯಲ್ಲಿ ಕಡಿಮೆ ಮಾಡಿದ್ದೀನಿ. ನಿನ್ನನ್ನು ಕೆಲಸದಿಂದ ತೆಗೆದು ಹಾಕದೆ ಫೀಲ್ಡ್ ವರ್ಕ್ ಮಾಡಲು ಹೇಳ್ತಾ ಇದ್ದೀನಿ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಈ ಬ್ಯಾಂಕಿನಿಂದಲೇ ಓಡಿಸಬಹುದು. ನೀನು ನನ್ನ ಜೊತೆ ನಡೆದುಕೊಂಡ ರೀತಿಯಲ್ಲಿ ಬೇರೆ ಯಾರ ಜೊತೆನೂ ನಡೆದುಕೊಳ್ಳಬಾರದು. ಈ ಬ್ಯಾಂಕ್ನಲ್ಲಿ ಕೆಲಸ ಮಾಡುವ ಪಿ ಒನ್ ಪವನ್ ಇದನಲ್ಲ, ಈತನ ಬಳಿ ಯಾವ ಅಧಿಕಾರನೂ ಇರಲಿಲ್ಲ. ಆದರೂ ಈತ ನನ್ನ ಬಳಿ ಬಂದು ನನ್ನನ್ನು ವಿಚಾರಿಸಿ ನನಗೆ ಸಹಾಯ ಮಾಡಲು ಪ್ರಯತ್ನಪಟ್ಟ. ಹೀಗಾಗಿ ಮ್ಯಾನೇಜರ್ ಪೋಸ್ಟ್ ಪವನ್ಗೆ ಕರೆಕ್ಟಾಗಿ ಇದೆ ಅಂತ ಹೇಳಿ ಆಮೇಲೆ ಹರ್ಪಾಲ್ ಸಿಂಗ್ ಸಂಗೀತನ ಕರೀತಾರೆ. ಸಂಗೀತಗೂ ಕೂಡ ನಿನ್ನೆ ವಿಷಯಕ್ಕೆ ಚೆನ್ನಾಗಿ ಕ್ಲಾಸ್ ತೆಗೆದುಕೊಳ್ತಾರೆ. ಸಂಗೀತ ಕೈ ಮುಗಿದು ಸಾರಿ ಕೇಳ್ತಾಳೆ. ಸರ್, ನನ್ನನ್ನು ಕ್ಷಮಿಸಿ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇನ್ನು ಮುಂದೆ ನಾನು ಯಾವತ್ತೂ ಯಾರನ್ನು ಕೀಳಾಗಿ ನೋಡೋದಿಲ್ಲ ಅಂತ ಸಂಗೀತ ಹೇಳ್ತಾಳೆ. ಆಮೇಲೆ ಪವನ್ನಿಂದ ನೀವೆಲ್ಲರೂ ಕಲಿಯಬೇಕಾಗಿರೋದು ತುಂಬಾ ಇದೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಷಯಗಳನ್ನು ಪವನ್ನಿಂದ ಕಲಿತುಕೊಳ್ಳಿ ಅಂತ ಹೇಳಿ ಬ್ಯಾಂಕ್ ಓನರ್ ಹರ್ಪಾಲ್ ಸಿಂಗ್ ಅಲ್ಲಿಂದ ಹೊರಟು ಹೋಗ್ತಾರೆ. ಬ್ಯಾಂಕ್ ಎಲ್ಲ ಸಿಬ್ಬಂದಿಗಳು ಮೀಟಿಂಗ್ ಮಾಡಿ ಇನ್ನು ಮುಂದೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು, ಬಡವರು ಶ್ರೀಮಂತರು ಎಲ್ಲರನ್ನ ಸಮಾನವಾಗಿ ಟ್ರೀಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.